Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಐವತ್ಮೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ನನ್ನ ಲೈಫ್ನಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರನ್ನೂ ಊಹಿಸಿಕೊಳ್ಳಲಾಗುತ್ತಿಲ್ಲ ದಿವ್ಯಾ. ಆದರೆ ನಿನ್ನ ಬಳಿ ಹೇಳಿದ್ರೆ ನೀನು ಯಾವ ರೀತಿ ರಿಯಾಕ್ಟ್ ಆಗ್ತೀಯಾ ಅಂತ ಸಣ್ಣ ಆಂದೋಲನೆ. ಒಂದೊಂದು ಬಾರಿ ನಿನ್ನ ನಡವಳಿಕೆ ನೋಡುತ್ತಿದ್ದರೆ ನಾನಂದರೆ ಇಷ್ಟ ಇರುವ ಥರಾನೇ ಅನ್ನಿಸುತ್ತದೆ. ಮತ್ತೊಂದು ಬಾರಿ ನನ್ನ ಮೇಲೆ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ಲದಂಗೆ ಅನ್ನಿಸುತ್ತದೆ. ಏನೋ ಈ ಕನ್ಫ್ಯೂಷನ್. ನಿಧಿ ಮೂಲಕ ಆದರೂ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳಿದುಕೊಳ್ಳುವುದಕ್ಕೆ ನನ್ನ ಸಣ್ಣ ಪ್ರಯತ್ನ. ನಿನ್ನ ಮನಸ್ಸಿಗೆ ಕಷ್ಟ ಕೊಟ್ಟರೆ I am very sorry. Company partners ಆಗಿ ಇರುವ ನಾವು ಲೈಫ್ ಪಾರ್ಟ್ನರ್ಸ್ ಆಗಿ ಬದಲಾಗುವ ಆ ಸುಂದರ ಮೂಮೆಂಟ್ಗೋಸ್ಕರ ಹೀಗರಾಗಿ ವೆಯ್ಟ್ ಮಾಡುತ್ತಿದ್ದೇನೆ. ಗಾಢವಾಗಿ ಒಂದು ನಿಟ್ಟುಸಿರು ಬಿಟ್ಟು ಕಣ್ಣು ಮುಚ್ಚಿಕೊಂಡನು ವಿಕ್ರಮ್. ಗಾಢ ನಿದ್ರೆಯಲ್ಲಿರುವ ಸಾಕ್ಷಿಗೆ ವೆಂಟಿಲೇಟರ್ ಮೇಲೆ ಇರುವ ವಿಜಯ್ ಉಸಿರನ್ನು ಅತಿ ಕಷ್ಟದಿಂದ ತೆಗೆದುಕೊಳ್ಳುತ್ತಾ, ನನ್ನಿಂದ ಆಗ್ತಿಲ್ಲ, ನಾನು ಬದುಕುವುದಿಲ್ಲ ಎಂದು ಉಸಿರಾಡಲು ಆಗದೆ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವ ಥರ ಕನಸಿನಲ್ಲಿ ಕಾಣಿಸುವಷ್ಟರಲ್ಲಿ ವಿಜಯ್ ಎಂದು ಜೋರಾಗಿ ಕಿರುಚುತ್ತಾ ಎದ್ದು ಕುಳಿತುಕೊಂಡಳು. ಅವಳ ಕೂಗು ಕೇಳಿಸಿ ಎಲ್ಲರೂ ಓಡುತ್ತಾ ಅವಳ ಬಳಿ ಬಂದರು. ನಿನಗೇನೂ ಆಗುವುದಿಲ್ಲ, ನಿನಗೇನೂ ಆಗುವುದಿಲ್ಲ ಎಂದು ಸಾಕ್ಷಿ ತಲೆ ಹಿಡಿದುಕೊಂಡು ಕಣ್ಣುಗಳು ಮುಚ್ಚಿಕೊಂಡು ಹೇಳುತ್ತಿದ್ದರೆ, ಸಾಕ್ಷಿ ಸಾಕ್ಷಿ ಎಂದು ಸುಶೀಲಾ ಅವಳ ಭುಜಗಳನ್ನು ಹಿಡಿದುಕೊಂಡು ಅಲ್ಲಾಡಿಸಿದ್ದರಿಂದ ಕಣ್ಣುಗಳು ತೆರೆದ ಸಾಕ್ಷಿ ಎದುರಿಗೆ ಇರುವ ಸುಶೀಲಾರವರನ್ನು ನೋಡಿ, ಓ ಮೈ ಗಾಡ್, ಇದು ಕನಸಾ? ಸೂಪರ್ ಫಾಸ್ಟಾಗಿ ಹೊಡೆದುಕೊಳ್ಳುತ್ತಿರುವ ಅವಳ ಹೃದಯ ಬಡಿತದ ವೇಗ ಸ್ವಲ್ಪ ನಾರ್ಮಲ್ ಸ್ಥಿತಿಗೆ ಬಂದಿತು. ಏನಾಯ್ತೆ, ಯಾಕೆ ಆ ರೀತಿ ಭಯಪಟ್ಟೆ? ಕೆಟ್ಟ ಕನಸು ಏನಾದರೂ ಬಂತಾ ಎಂದು ಕೇಳಿದಳು ಸುಶೀಲಾ ಆಂದೋಲನದಿಂದ. ಹಾ ಅಮ್ಮ, ಭಯಂಕರವಾದ ಕೆಟ್ಟ ಕನಸು ಎಂದಳು ಹಣೆಯ ಮೇಲೆ ಹಿಡಿದಿರುವ ಬೆವರನ್ನು ಒರೆಸಿಕೊಳ್ಳುತ್ತಾ. ಚಂದ್ರಶೇಖರ್ ಅವರು ವಾಟರ್ ಬಾಟಲ್ ಕೊಟ್ಟರೆ ತೆಗೆದುಕೊಂಡು ಘಟಘಟ ಎಂದು ಕುಡಿದು ಬಿಟ್ಟಳು. ಊರುಗಳು ಸುತ್ತಾಡಬೇಡ ಅಂದ್ರೆ ಕೇಳ್ದ? ಸಂತೋಷದಿಂದ ಹೋದವಳು ನಿಶ್ಶಕ್ತಿಯಿಂದ ಹಿಂತಿರುಗಿ ಬಂದೆ. ಯಾವ ಗಾಳಿ ತಾಕಿದೆಯೋ, ಯಾರ ಕೆಟ್ಟ ದೃಷ್ಟಿ ಬಿದ್ದಿತೋ ಅಂತ ಅಂದುಕೊಳ್ಳುತ್ತಾ ಒಣಮೆಣಸಿನಕಾಯಿ ಉಪ್ಪು ತಂದು ಸಾಕ್ಷಿಗೆ ದೃಷ್ಟಿ ತೆಗೆದು, ನೀವು ಹೋಗಿ ಮಲಗಿಕೊಳ್ಳಿ, ನಾನು ಸಾಕ್ಷಿ ಹತ್ತಿರ ಮಲಗಿಕೊಳ್ಳುತ್ತೇನೆ ಎಂದು ಚಂದ್ರಶೇಖರ್ ಅವರ ಹತ್ತಿರ ಹೇಳಿ ಹೊರಗಡೆಗೆ ಹೋದಳು ಸುಶೀಲಾ. ಗುಡ್ ನೈಟ್ ಅಮ್ಮ ಎಂದು ಸಾಕ್ಷಿ ತಲೆಯನ್ನು ಆತ್ಮೀಯತೆಯಿಂದ ಸವರಿ ಚಂದ್ರಶೇಖರ್ ಅವರು ತನ್ನ ರೂಮಿನೊಳಕ್ಕೆ ಹೊರಟರೆ ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡಿದ್ದಾನೆ ಆಕಾಶ್. ನಿನಗೇನೂ ಆಗುವುದಿಲ್ಲ, ನಿನಗೇನೂ ಆಗುವುದಿಲ್ಲ ಅಂತ ಕಲವರಿಸುತ್ತಿದ್ದೆ, ಆ ಕೆಟ್ಟ ಕನಸು ವಿಜಯ್ ಬಗ್ಗೆನೇನಾ ಎಂದು ಕೇಳಿದನು. ಹಾ ಎಂದು ತಲೆಯಾಡಿಸಿದಳು ಸಾಕ್ಷಿ. ಅವನಿಗೆ ಏನಾಗುತ್ತದೋ ಅಂತ ತುಂಬ ಟೆನ್ಷನ್ ಪಡುತ್ತಾ ಮಲಗಿಕೊಂಡಿರುತ್ತೀಯ, ಅದಕ್ಕೆ ಈ ರೀತಿ ಕೆಟ್ಟ ಕನಸು ಬಂದಿದೆ.
ಎಲ್ಲ ಒಳ್ಳೆಯದೇ ನಡೆಯುತ್ತದೆ, ಜಾಸ್ತಿ ಆಲೋಚನೆ ಮಾಡಬೇಡ ಅಂದರೆ ಕೇಳುವುದಿಲ್ಲ ಅಲ್ವೇ ನೀನು ಎಂದು ಆಕಾಶ್ ಹೇಳುತ್ತಿದ್ದರೆ ಮೌನವಾಗಿ ಇದ್ದು ಬಿಟ್ಟಳು ಸಾಕ್ಷಿ. ಸುಶೀಲಾ ಒಳಗಡೆಗೆ ಬಂದರೆ don't think much, ಪ್ರಶಾಂತವಾಗಿ ನಿದ್ದೆ ಮಾಡು ಎಂದು ಹೇಳಿ ಆಕಾಶ್ ಹೊರಗಡೆಗೆ ಹೊರಟು ಹೋದನು. ಸಾಕ್ಷಿ ಕೈಗೆ ಕೆಂಪು ಅರಿಶಿಣ ಬಣ್ಣದಲ್ಲಿ ಇರುವ ದೇವರ ದಾರವನ್ನು ಕಟ್ಟಿ ಭಯಪಡದೆ ಮಲಕೋ ಎಂದು ಸುಶೀಲಾ ಮಲಗಿಕೊಂಡರೆ ಬೆಡ್ ಮೇಲೆ ಮಲಗಿಕೊಂಡು ಕಣ್ಣು ಮುಚ್ಚಿಕೊಂಡಿದ್ದಾಳೆ ಸಾಕ್ಷಿ. ನಿದ್ದೆ ಹಿಡಿಯದೆ ಆ ಕಡೆ ಈ ಕಡೆ ಹೊರಲಾಡುತ್ತಾ ಎಷ್ಟೊತ್ತಿಗೂ ನಿದ್ದೆ ಮಾಡಿದ ಸಾಕ್ಷಿ ಬೆಳಕಾಗುತ್ತಿದ್ದಂತೆ ನಿದ್ದೆ ಎದ್ದು ತಲೆ ಸ್ನಾನ ಮಾಡಿ ಪೂಜೆ ಮಾಡುತ್ತಿದ್ದರೆ ಆಶ್ಚರ್ಯದಿಂದ ನೋಡಿದಳು ಸುಶೀಲಾ. ಇಷ್ಟು ಬೆಳಗ್ಗೆನೆ ಎದ್ದು ಪೂಜೆ ಮಾಡ್ತಿದ್ದೀಯಾ? ಏನಾಗಿದೆಯಾ ನಿನಗೆ? ವಿಚಿತ್ರವಾಗಿ ನೋಡುತ್ತಾ ಕೇಳಿದಳು ಸುಶೀಲಾ. ಕೆಟ್ಟ ಕನಸುಗಳು ಬರುತ್ತಿದ್ದಾವೆ ಅಲ್ವಾ, ದೇವರಿಗೆ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಸಣ್ಣಗೆ ಗೊಣಗಿದಳು ಸಾಕ್ಷಿ. ಹೌದೌದು, ತುಂಬ ಒಳ್ಳೆಯದು, ಮನಸ್ಸು ಸಹ ಪ್ರಶಾಂತವಾಗಿ ಇರುತ್ತದೆ ಎಂದು ಸೀರೆಯನ್ನು ಉಟ್ಟು ರೆಡಿಯಾಗಿ ಪೂಜೆ ಮಾಡುತ್ತಿರುವ ಸಾಕ್ಷಿಯನ್ನು ನೋಡಿ ಸಂಭ್ರಮ ಪಡುತ್ತಾ ನಕ್ಕುತ್ತಾ ಒಳಗಡೆಗೆ ಹೋದಳು ಸುಶೀಲಾ. ಪೂಜೆ ಪೂರ್ತಿ ಮಾಡಿ ವಿಜಯ್ ಸರ್ಜರಿ ಸಕ್ಸಸ್ ಆಗಬೇಕು ಅಂತ ಆ ದೇವರಿಗೆ ನಮಸ್ಕಾರ ಮಾಡಿಕೊಂಡಳು ಸಾಕ್ಷಿ. ಸರ್ಜರಿಗೋಸ್ಕರ ಎಲ್ಲ ಏರ್ಪಾಟುಗಳು ಮಾಡಿ ವಿಜಯ್ ಹತ್ತಿರಕ್ಕೆ ಬಂದನು Rahul. Good morning Vijay, dress change ಮಾಡ್ಕೊಂಡ? ಸೂಪರ್, ಹೋಗೋಣ್ವಾ ಎಂದನು ನಗುತ್ತಾ. ಹೋಗೋಣ ಡಾಕ್ಟರ್ ಎಂದನು ವಿಜಯ್ ಬೆಡ್ ಇಳಿಯುತ್ತಾ. ನರ್ಸ್ ವೀಲ್ ಚೇರ್ ತೆಗೆದುಕೊಂಡು ಬಂದರೆ no need, he will walk ಎಂದು ರಾಹುಲ್ ಭುಜದ ಸುತ್ತಲೂ ಕೈ ಹಾಕಿ ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತಿದ್ದರೆ ಆತನ ಪಕ್ಕದಲ್ಲೇ ಟೆನ್ಷನ್ ಆಗಿ ನಡೆಯುತ್ತಿದ್ದಾರೆ ಸಿದ್ಧಾರ್ಥ್ ಕಿರಣ್. ರಾಹುಲ್ ಅವರ ಕಡೆ ನೋಡುತ್ತಾ hope everything will be good ಎಂದು ಪಾಸಿಟಿವ್ ಸ್ಮೈಲ್ ಕೊಟ್ಟು ವಿಜಯ್ನನ್ನು ಒಳಗಡೆ ಕರೆದುಕೊಂಡು ಹೋಗುತ್ತಿದ್ದರೆ ವಿಜಯ್ನನ್ನು ಹಗ್ ಮಾಡಿಕೊಂಡು ನಿನಗೋಸ್ಕರ ಕಾಯ್ತಾ ಇರ್ತೀವಿ ಕಣ ಎಂದು ಎಮೋಷನಲ್ ಆದರು ಸಿದ್ಧಾರ್ಥ್ರವರು. ಅವರನ್ನು ಸಮಾಧಾನ ಮಾಡಿ ಧೈರ್ಯ ಹೇಳಿ ವಿಜಯ್ನನ್ನು ಕರೆದುಕೊಂಡು ರಾಹುಲ್ ಆಪರೇಷನ್ ಥಿಯೇಟರ್ಗೆ ಹೋದರೆ ಏನು ನಡೆಯುತ್ತದೋ ಏನೋ ಅಂತ ಹೃದಯವನ್ನು ಮುಷ್ಟಿಯಲ್ಲಿ ಹಿಡಿದುಕೊಂಡು ಆ ಕಡೆ ಈ ಕಡೆ ಓಡಾಡುತ್ತಿದ್ದಾರೆ ಸಿದ್ಧಾರ್ಥ್ ಕಿರಣ್. ಮತ್ತೊಂದು ಕಡೆ ಸುದೀಪ್ ಆಕಾಶ್ ವಿಜಯ್ ಬಗ್ಗೆ ಯಾವ ರೀತಿ ನ್ಯೂಸ್ ಕೇಳಬೇಕಾಗಿ ಬರುತ್ತೋ ಅಂತ ಟೆನ್ಷನ್ ಪಡುತ್ತಾ ಫೋನ್ ಕೈಯಲ್ಲಿ ಹಿಡಿದುಕೊಂಡು ಸಿದ್ಧಾರ್ಥ್ ಕಾಲ್ಗೋಸ್ಕರ ಕಾಯುತ್ತಿದ್ದಾರೆ. ಸಾಕ್ಷಿ ಮನೆಗೆ ಬಂದ ಪ್ರಿಯಾ ಸಾಕ್ಷಿ ಮನಸ್ಸನ್ನು ಡೈವರ್ಟ್ ಮಾಡುವುದಕ್ಕೆ ಗ್ಯಾಪ್ ಕೊಡದೆ ಏನೇನೋ ಮಾತನಾಡುತ್ತಲೇ ಇದ್ದರೂ ವಿಪರೀತವಾದ ಟೆನ್ಷನ್ನಲ್ಲಿ ಇರುವ ಸಾಕ್ಷಿ ಕಿವಿಗೆ ಅವೇನೂ ತಲುಪುತ್ತಿಲ್ಲ. ಆಲೋಚನೆಗಳಿಂದ ಅವಳ ತಲೆ ಬಿಸಿಯಾದರೆ ನಿಶ್ಶಕ್ತಿಯಿಂದ ಪ್ರಿಯಾ ಭುಜದ ಮೇಲೆ ತಲೆಯನ್ನು ಆನಿಸಿದಳು.
ವಿಜಯ್ ಕ್ಷೇಮಕ್ಕೋಸ್ಕರ ಎಷ್ಟೋ ಪ್ರಾಣಗಳು ಅಲ್ಲಾಡುತ್ತಿದ್ದಾವೆ. ಯಾರ ಜೀವನ ಯಾವಾಗ ಯಾವ ರೀತಿ ಬದಲಾಗುತ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ವಿಜಯ್ಗೆ ಇರುವ ಒಂದು ಸಮಸ್ಯೆ ನಾಲ್ಕು ಜನರ ಜೀವನಗಳನ್ನು ಊಹಿಸದ ರೀತಿಯಲ್ಲಿ ಬದಲಾಯಿಸಿತು. ಒಂದು ದಿನದಲ್ಲಿ ವಿಜಯ್ ಜೀವನವನ್ನು ತಲೆಕೆಳಗಾಗಿ ಮಾಡಿ ಅವನ ಆಸೆಗಳನ್ನು ಕನಸುಗಳನ್ನು ನುಚ್ಚುನೂರು ಮಾಡಿದ ಆ ದೇವರು ಈಗ ಡಾಕ್ಟರ್ಗಳ ರೂಪದಲ್ಲಿ ಇದ್ದು ಅವನಿಗೆ ಹೊಸ ಜೀವನವನ್ನು ಕೊಟ್ಟು ಅವನ ಕನಸುಗಳಿಗೆ ಜೀವ ಕೊಡುತ್ತಾನೋ ಇಲ್ವೋ ಅನ್ನುವುದು ಸ್ವಲ್ಪ ಸಮಯದಲ್ಲಿ ಗೊತ್ತಾಗುತ್ತದೆ. ಕ್ಷಣಗಳು ನಿಮಿಷಗಳಂತೆ, ನಿಮಿಷಗಳು ಗಂಟೆಗಳಂತೆ ಸಾಗುತ್ತಿವೆ. ಎರಡು ಗಂಟೆಗಳಿಂದ ಆಪರೇಷನ್ ಥಿಯೇಟರ್ ಮುಂದೆ ಕುಳಿತುಕೊಂಡು ಡಾಕ್ಟರ್ಸ್ ಯಾವಾಗ ಯಾವಾಗ ಹೊರಗಡೆಗೆ ಬರುತ್ತಾರೆ, ಗುಡ್ ನ್ಯೂಸ್ ಹೇಳ್ತಾರೆ ಅಂತ ಸಾವಿರ ಕಣ್ಣುಗಳಿಂದ ಎದುರು ನೋಡುತ್ತಿದ್ದಾರೆ ಸಿದ್ಧಾರ್ಥ್, ಕಿರಣ್. ಅವರ ನಿರೀಕ್ಷೆಗೆ ಫುಲ್ ಸ್ಟಾಪ್ ಇಡುತ್ತಾ ಮತ್ತೊಂದು ಅರ್ಧ ಗಂಟೆ ಕಳೆದ ನಂತರ ಹೊರಗಡೆಗೆ ಬಂದ ಡಾಕ್ಟರ್ಸ್ ಅನ್ನು ನೋಡಿ ಒಂದೇ ಹೆಜ್ಜೆಯಲ್ಲಿ ಅವರ ಹತ್ತಿರಕ್ಕೆ ಬಂದು what happened Rahul ಎಂದು ಕೇಳಿದರು. ರಾಹುಲ್ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅವರಿಬ್ಬರನ್ನು ಹಗ್ ಮಾಡಿಕೊಂಡು it's success ಎಂದಿದ್ದರಿಂದ ಅಲ್ಲಿಯ ತನಕ ಭಯಾಂದೋಲಗಳಿಂದ ಒಡೆದುಕೊಳ್ಳುತ್ತಿರುವ ಅವರ ಮನಸ್ಸುಗಳು ಸಂತೋಷದಿಂದ ಹುಬ್ಬಿ ತಬ್ಬಿಬ್ಬಾಗುತ್ತಿವೆ. ರಾಹುಲ್, ನೀನು ಹೇಳ್ತಾ ಇರೋದು ನಿಜಾನಾ? ಸರ್ಜರಿ ಸಕ್ಸಸ್ ಆಯ್ತಾ? ವಿಜಯ್ ಪೂರ್ತಿಯಾಗಿ ಚೇತರಿಸಿಕೊಳ್ಳುತ್ತಾನಾ ಎಂದು ಕೇಳಿದನು ಸಿದ್ಧಾರ್ಥ್ ಹೊಳೆಯುತ್ತಿರುವ ಮುಖದಿಂದ. ಎಸ್, ಹಂಡ್ರೆಡ್ ಪರ್ಸೆಂಟ್ ಎಂದು ರಾಹುಲ್ ಸಂತೋಷದಿಂದ ಹೇಳಿದರೆ, thank you so much Rahul, thank you so much. ವಿಜಯ್ಗೆ ಪುನರ್ಜನ್ಮವನ್ನು ಕೊಟ್ಟ ದೇವರು ನೀನು ಎಂದು ಆತನನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡು ಎಮೋಷನಲ್ ಆದನು ಕಿರಣ್. ನಿಮ್ಮಂತಹ ಫ್ರೆಂಡ್ಸ್ ಇರುವುದು ವಿಜಯ್ ಅದೃಷ್ಟ. ಆತನಲ್ಲಿ ಧೈರ್ಯವನ್ನು ತುಂಬಿ ಪ್ರೀತಿಯನ್ನು ಹಂಚಿ ಪ್ರತಿಕ್ಷಣ ಜೊತೆಯಲ್ಲಿ ಇದ್ರಿ. ಆ ರೀತಿಯ ಒಂದು ಜೊತೆ ಇಲ್ಲದೆ, ಪ್ರೀತಿಯನ್ನು ತೋರಿಸುವವರು ಇಲ್ಲದೆ ತುಂಬ ಜನ ಪೇಷಂಟ್ ನರಕವನ್ನು ಅನುಭವಿಸುತ್ತಿದ್ದಾರೆ. ಇನ್ನೊಂದು ಫೈವ್ ಸಿಕ್ಸ್ ಅವರ್ಸ್ನಲ್ಲಿ ವಿಜಯ್ಗೆ ಪ್ರಜ್ಞೆ ಬರುತ್ತದೆ. ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಹೋಗಿ ಏನಾದರೂ ತಿಂದು ಬನ್ನಿ ಎಂದು ಹೇಳಿ ರಾಹುಲ್ ಹೊರಟು ಹೋದರೆ ಸಿದ್ಧಾರ್ಥ್ ಕಿರಣ್ ಸಂತೋಷದಿಂದ ಒಬ್ಬರನ್ನೊಬ್ಬರು ಹಗ್ ಮಾಡಿಕೊಂಡರು. ವಿಜಯ್ ಸರ್ಜರಿ ಸಕ್ಸಸ್ ಆಗಿದ್ದರಿಂದ ಇಷ್ಟು ದಿನದ ಯಾತನೆಗೆ ಮುಕ್ತಾಯ ಸಿಕ್ಕಿ ಸಿದ್ಧಾರ್ಥ್ ಕಿರಣಗಳ ಮನಸ್ಸಿನಲ್ಲಿರುವ ದುಃಖ ಪೂರ್ತಿಯಾಗಿ ಇಳಿದು ಹೋಯಿತು. ಸಂತೋಷದಿಂದ ವಿಜಯ್ ಹತ್ತಿರಕ್ಕೆ ಓಡಿದರು. ತಲೆ ಫುಲ್ ಕಟ್ಟುಗಳಿಂದ ಸೊರಗೋಗಿ ಕಡ್ಡಿಯಂತಾಗಿರುವ ವಿಜಯ್ ಆಗ ತಾನೇ ಹುಟ್ಟಿದ ಚಿಕ್ಕ ಮಗುವಿನ ಥರ ಕಾಣಿಸಿದೆನೋ ಕಿರಣ್ಗೆ. ಅವನನ್ನು ಆನಂದ ಬಾಷ್ಪಗಳಿಂದ ನೋಡುತ್ತಾ ಪಕ್ಕದಲ್ಲಿ ಕುಳಿತುಕೊಂಡಿದ್ದಾರೆ. ಲೋ ವಿಜಯ್, ಈ ಒಂಬತ್ತು ತಿಂಗಳು ಫಿಸಿಕಲ್ಲಾಗಿ ಮಾನಸಿಕವಾಗಿ ಎಷ್ಟೋ ನರಕವನ್ನು ಅನುಭವಿಸಿದ್ದೀಯ. ಆ ನರಕದಿಂದ ಇವತ್ತು ನಿನಗೆ ವಿಮುಕ್ತಿ ಸಿಕ್ಕಿದೆ. ನನಗೆ ಎಷ್ಟು ಸಂತೋಷವಾಗ್ತಿದೆ ಅಂದರೆ ಮಾತುಗಳಲ್ಲಿ ಹೇಳಲಾರೆನು ಎಂದು ವಿಜಯ್ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡು ಕಣ್ಣುಗಳ ಬಳಿ ಇಟ್ಟುಕೊಂಡು ಅಳುತ್ತಿದ್ದರೆ ಕಿರಣ್ ಭುಜದ ಸುತ್ತಲೂ ಕೈ ಹಾಕಿ ಹತ್ತಿರಕ್ಕೆ ಕರೆದುಕೊಂಡನು ಸಿದ್ಧಾರ್ಥ್.
ವಿಜಯ್ನನ್ನು ಇಷ್ಟು ದಿನಗಳಿಂದ ಚಿಕ್ಕ ಮಗುವಿನ ಥರ ಕೇರಿಂಗ್ ಆಗಿ ನೋಡಿಕೊಳ್ಳುತ್ತಾ ಒಬ್ಬ ತಾಯಿಯಂತೆ ಸೇವೆಗಳನ್ನು ಮಾಡಿದ ಕಿರಣ್ಗೆ ಈಗ ವಿಜಯ್ ಮತ್ತೆ ಮಾಮೂಲಿ ಮನುಷ್ಯ ಆಗ್ತಾನೆ ಅಂದರೆ ಹಿಡಿಯಲಾರದಷ್ಟು ಸಂತೋಷವಾಗಿದ್ದರೆ ಅವನ ಕಣ್ಣುಗಳಿಂದ ಕಣ್ಣೀರು ನಿಲ್ಲುತ್ತಿಲ್ಲ. Kiran, please calm down. ಇನ್ಮುಂದೆ ಅವನ ಲೈಫ್ನಲ್ಲಿ ಎಲ್ಲ ಹ್ಯಾಪಿ ಮೂಮೆಂಟ್ಸೇ. ಇಷ್ಟು ದಿನಗಳಿಂದ ನೀನು ತೆಗೆದುಕೊಂಡ ಸ್ಟ್ರೆಸ್ ಸಾಕು ಎಂದು ಅವನನ್ನು ಸಮಾಧಾನ ಮಾಡಿ ವಿಜಯ್ ತಲೆಯನ್ನು ಆತ್ಮೀಯತೆಯಿಂದ ಸವರಿ ಕಿರಣ್ಣನ್ನು ಕರೆದುಕೊಂಡು ಹೊರಗಡೆಗೆ ನಡೆದ ಸಿದ್ಧಾರ್ಥ್ ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು ಸಾಕ್ಷಿಗೆ ಕಾಲ್ ಮಾಡಿದನು. ಫೋನ್ ಕೈಯಲ್ಲಿ ಹಿಡಿದುಕೊಂಡು ಸಿದ್ಧಾರ್ಥ್ ಕಾಲಿಗೋಸ್ಕರನೇ ಕಾಯುತ್ತಿದ್ದ ಸಾಕ್ಷಿ ತಕ್ಷಣ ಕಾಲ್ ಪಿಕ್ ಮಾಡಿದಳು. Hello Sakshi, Vijay surgery success ಆಯಿತು ಎಂದು ಹೇಳಿದ ತಕ್ಷಣ ಹೋದ ಪ್ರಾಣ ಮತ್ತೆ ಹಿಂದಿರುಗಿ ಬಂದಂತಾಯಿತು ಸಾಕ್ಷಿಗೆ. ನಿಜಾನ ಸಿದ್ದು, ವಿಜಯ್ ಮತ್ತೆ ಮಾಮೂಲಿ ಮನುಷ್ಯ ಆಗ್ತಾನಾ? ಆನಂದ ಬಾಷ್ಪಗಳಿಂದ ಕೇಳಿದಳು. ಹೌದು ಸಾಕ್ಷಿ, ವಿಜಯ್ ಪೂರ್ತಿಯಾಗಿ ಚೇತರಿಸಿಕೊಳ್ಳುತ್ತಾನೆ. ಸಿದ್ಧಾರ್ಥ್ ಮಾತುಗಳಿಗೆ ಸಾಕ್ಷಿ ಮನಸ್ಸು ಸಂತೋಷದಿಂದ ಹುಬ್ಬಿ ತಬ್ಬಿಬ್ಬಾಗುತ್ತಿದ್ದರೆ, thank you so much Siddu, ಈ ಗುಡ್ ನ್ಯೂಸ್ಗೋಸ್ಕರನೇ ಮಾರ್ನಿಂಗ್ನಿಂದ ಕಾಯ್ತಾ ಇದ್ದೆ, thank you ಎಂದಳು. ಈಗ ಎಲ್ಲ ಓಕೆ ಅಲ್ವಾ? ಏನೂ ಆಲೋಚನೆ ಮಾಡದೆ ನಿಶ್ಚಿಂತೆಯಾಗಿ ಇರು, ಮತ್ತೆ ಕಾಲ್ ಮಾಡ್ತೀನಿ, ಬಾಯ್ ಸಾಕ್ಷಿ. ಸರಿ ಸಿದ್ದು, ಬಾಯ್. ಫೋನ್ ಇಟ್ಟು ಹಿಂದಕ್ಕೆ ತಿರುಗಿ ನೋಡಿದರೆ ನಗುತ್ತಾ ತನ್ನನ್ನೇ ನೋಡುತ್ತಿರುವ ಪ್ರಿಯಾ ಆಕಾಶ್ ಕಾಣಿಸಿದರು. ಈಗ ಹ್ಯಾಪಿನಾ? ಆಕಾಶ್ ಮಾತುಗಳಿಗೆ ಹೌದು ಕಣ, ತುಂಬ ಹ್ಯಾಪಿಯಾಗಿ ಇದೆ ಎಂದು ಆಕಾಶ್ನನ್ನು ಅಪ್ಪಿಕೊಂಡಳು. ಟೆನ್ಷನ್ನಿಂದ ಮಾರ್ನಿಂಗ್ನಿಂದ ನೀನು ಏನೂ ಸರಿಯಾಗಿ ತಿನ್ನಲಿಲ್ಲ, ಒಳಗಡೆ ನನ್ನ ಹಳೆಯನಿಗೆ ಹಸಿವಾಗ್ತಾ ಇರುತ್ತೆ. ಇನ್ನು ಯಾವ ಟೆನ್ಷನ್ ಇಟ್ಟುಕೊಳ್ಳದೆ ನೀನು ಪ್ರಶಾಂತವಾಗಿದ್ದು ಒಳಗಡೆ ಇರುವ ನನ್ನ ಹಳೆಯನನ್ನು ಸಹ ಪ್ರಶಾಂತವಾಗಿ ಇಡು ಆಕಾಶ್ ಹೇಳುತ್ತಿದ್ದರೆ ಸರಿ ಅಣ್ಣ ಎಂದು ತಲೆಯಾಡಿಸಿದಳು ಸಾಕ್ಷಿ. ಆಕಾಶ್ ಸಂತೋಷದಿಂದ ಒಳಗಡೆಗೆ ಹೋದರೆ ಪ್ರಿಯಾಳನ್ನು ಹಿಡಿದುಕೊಂಡು ಗಿರಿಗಿರ ಎಂದು ತಿರುಗಿಸಿಬಿಟ್ಟಳು ಸಾಕ್ಷಿ. ವಿಜಯ್ ಚೇತರಿಸಿಕೊಳ್ಳುವ ಥರ ಮಾಡಿದ ರಾಹುಲ್ಗೆ ಕೈಗಳೆತ್ತಿ ನಮಸ್ಕಾರ ಮಾಡಬೇಕು Priya, he is really great ಎಂದು ಸಾಕ್ಷಿ ಹೇಳುತ್ತಿದ್ದರೆ ಸಂತೋಷದಿಂದ ನೋಡುತ್ತಾ ಅವರಿಂದ ವಿಜಯ್ ಲೈಫ್ನಲ್ಲಿ ಮತ್ತೆ ಸಂತೋಷ ಚಿಗುರಿಸಿದ್ದಕ್ಕೆ ನನಗೂ ಸಹ ತುಂಬ ಹ್ಯಾಪಿಯಾಗಿ ಇದೆ ಕಣೆ ಎಂದು ಪ್ರಿಯಾ ಹೇಳುತ್ತಿದ್ದರೆ, ಏನು ಮಾಡ್ತಾ ಇದ್ದೀರಾ ಇಬ್ರು ಎನ್ನುತ್ತಾ ಸುಶೀಲಾ ಟೀ ಕಪ್ಗಳ ಜೊತೆ ಬಂದರೆ ಸೈಲೆಂಟ್ ಆಗೋದರು ಇಬ್ಬರು. ಇಬ್ಬರಿಗೂ ಟೀ ಕೊಟ್ಟು ಪಕ್ಕದಲ್ಲಿಯೇ ಕುಳಿತುಕೊಂಡಳು ಸುಶೀಲಾ. ಪ್ರಿಯಾ ಟೀ ಕುಡಿಯುತ್ತಿರುವ ಸಾಕ್ಷಿ ಕಡೆ ನೋಡುತ್ತಾ, ದೇವರು ನೀನು ಪ್ರೀತಿಸಿದ ವಿಜಯ್ನನ್ನು ನಿನಗೆ ದೂರ ಮಾಡಿದರು ನಿನ್ನನ್ನು ಪ್ರಾಣಕ್ಕೆ ಪ್ರಾಣವಾಗಿ ನೋಡಿಕೊಳ್ಳುವ ಗಂಡನನ್ನು ನಿನ್ನ ಲೈಫ್ನೊಳಕ್ಕೆ ತೆಗೆದುಕೊಂಡು ಬಂದನು. ಅದೇ ರೀತಿ ವಿಜಯ್ ಲೈಫ್ನೊಳಕ್ಕೂ ಸಹ ಮತ್ತೊಬ್ಬ ಒಳ್ಳೆ ಹುಡುಗಿ ಬರಬೇಕು. ಅವನು ನಿನ್ನನ್ನು ಪೂರ್ತಿಯಾಗಿ ಮರೆತು ಸಂತೋಷವಾಗಿ ಲೈಫ್ ಲೀಡ್ ಮಾಡಬೇಕು. ಭಾರವಾಗಿ ನಿಟ್ಟುಸಿರು ಬಿಟ್ಟು ಟೀ ಸಿಪ್ ಮಾಡುತ್ತಿದ್ದಾಳೆ ಪ್ರಿಯಾ.
ಮತ್ತೊಂದು ಕಡೆ ಸಿದ್ಧಾರ್ಥ್ ಹೇಳಿದ ಗುಡ್ ನ್ಯೂಸ್ಗೆ ಸುದೀಪ್ ಮನಸ್ಸು ಸಂತೋಷದಿಂದ ತುಂಬಿ ತುಳುಕುತ್ತಿದೆ. ವಿಜಯ್ ಅಪ್ಪ ಅಮ್ಮನಿಗೆ ಈ ವಿಷಯ ಗೊತ್ತಾದರೆ ಎಷ್ಟು ಸಂತೋಷ ಪಡುತ್ತಾರೋ, ಈಗಲೇ ಹೋಗಿ ಹೇಳೋಣ ಎಂದರೆ ಈಗಲೇ ಬೇಡ ಎಂದನು ಸಿದ್ಧಾರ್ಥ್. ಅವನು ಬೇಡ ಅಂತ ಹೇಳಿದನು ಅಂದರೆ ಏನೋ ಒಂದು ರೀಸನ್ ಇರುತ್ತದೆ, ವೇಟ್ ಮಾಡೋಣ ಎಂದು ಹಾಯಾಗಿ ಉಸಿರು ತೆಗೆದುಕೊಂಡು ಚೇರಿನಲ್ಲಿ ಹಿಂದಕ್ಕೆ ವಾಲಿದನು ಸುದೀಪ್. ಆಫೀಸ್ನಿಂದ ಬಂದು ಫ್ರೆಶ್ ಆಗಿ ಹಾಲ್ನಲ್ಲಿ ಕುಳಿತುಕೊಂಡಿದ್ದಾಳೆ ದಿವ್ಯಾ. ಅತ್ತೆ, ಭಾವ ಎಲ್ಲಿ ಎಂದು ಕೇಳಿದಳು ಸುತ್ತಲೂ ನೋಡುತ್ತಾ. ನಿಧಿಯನ್ನು ಮೀಟಾಗುವುದಕ್ಕೆ ಹೋದ್ನು ಅಲ್ವಾ, ನಿನಗೆ ಹೇಳಿಲ್ವಾ ಎಂದು ಕೇಳಿದರು ಕಾವೇರಿಯವರು ಕಾಫಿ ಕೊಡುತ್ತಾ. ನಿಧಿಯನ್ನು ಮೀಟಾಗುವುದಕ್ಕೆ ಹೋದ್ನಾ? ದಿವ್ಯಾ ಮುಖ ಒಮ್ಮೆಲೆ ಬಾಡಿ ಹೋಯಿತು. ಹೇಳ್ದ ಅತ್ತೆ, ನಾನೇ ಮರ್ತೋಗಿದ್ದೆ ಎಂದು ಸುಳ್ಳು ಹೇಳಿಬಿಟ್ಟಳು ದಿವ್ಯಾ. ಮದುವೆ ಮಾಡಿಕೋ ಅಂತ ಅವನ ಹಿಂದೆ ಎಷ್ಟು ದಿನಗಳಿಂದ ಬೀಳ್ತಾ ಇದ್ದೆ. ಈಗ ಸ್ವಲ್ಪ ಪಾಸಿಟಿವ್ ಆಗಿ ರಿಯಾಕ್ಟ್ ಆಗಿ ನಿಧಿಯ ಜೊತೆ ಮಾತನಾಡುವುದಕ್ಕೆ ಹೋಗಿದ್ದಾನೆ. ಆ ಹುಡುಗಿಯಾದರೂ ಅವನಿಗೆ ಇಷ್ಟ ಆಗಬೇಕು ಅಂತ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ ಎನ್ನುತ್ತಾ ಕಾವೇರಿಯವರು ಕಿಚನ್ನೊಳಕ್ಕೆ ಹೊರಟು ಹೋದರೆ ಕಾಫಿ ಕುಡಿದು ತನ್ನ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ಕುಸಿದು ಕುಳಿತಳು ದಿವ್ಯಾ. ಫ್ರೆಂಡನ್ನು ಮೀಟ್ ಆಗ್ತೀನಿ ಅಂತ ಹೇಳಿ ಹೋದನು. ಆ ಫ್ರೆಂಡ್ ಅವಳೇನಾ? ಜಸ್ಟ್ ನನಗೆ ಒಂದು ಮಾತು ಸಹ ಹೇಳಲಿಲ್ಲ. ಏನೋ ಒಂಥರ ಅನ್ನಿಸಿತು ದಿವ್ಯಾಗೆ. ಮ್ಯಾನೇಜರ್ನಿಂದ ಕಾಲ್ ಬಂದಿದ್ದರಿಂದ ಆಲೋಚನೆಗಳು ಪಕ್ಕಕ್ಕೆ ಇಟ್ಟು ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡುವುದರಲ್ಲಿ ಮುಳುಗಿ ಹೋದ ದಿವ್ಯಾ ಸ್ವಲ್ಪ ಸಮಯಕ್ಕೆ ವಿಕ್ರಮ್ ಧ್ವನಿ ಕೇಳಿ, ಮೋಹನ್ ರವರೇ, ನಾನು ಮತ್ತೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಫೋನ್ ಇಟ್ಟು ನಿಧಾನವಾಗಿ ಹೊರಗಡೆಗೆ ನಡೆದಳು. ದಿವ್ಯಾ ಬರುವಿಕೆಯನ್ನು ಗಮನಿಸಿ ವಿಕ್ರಮ್ ತಲೆ ತಿರುಗಿಸಿ ನೋಡಿದರೆ ಸಣ್ಣಗೆ ಸ್ಮೈಲ್ ಕೊಟ್ಟು ತತ್ತರಿಸುವ ಹೆಜ್ಜೆಗಳೊಂದಿಗೆ ಹೋಗಿ ಅವನ ಎದುರಿಗೆ ಕುಳಿತುಕೊಂಡಳು. ಎಷ್ಟೊತ್ತಾಯ್ತು ದಿವ್ಯಾ ಬಂದು ಎಂದು ಕೇಳಿದನು ನೀರು ಕುಡಿಯುತ್ತಾ. ಅರ್ಧ ಗಂಟೆ ಆಯಿತು ಬಾವ ಎಂದಳು ನಿಧಾನವಾಗಿ. ಹಾ ಓಕೆ ಎಂದು ವಿಕ್ರಮ್ ಟಿವಿ ಆನ್ ಮಾಡಿ ನೋಡುತ್ತಿದ್ದರೆ ಆ ನಿಧಿಯ ಜೊತೆ ಏನು ಮಾತನಾಡಿರುತ್ತಾರೆ? ಎಸ್ ಹೇಳಿದ್ನಾ ಅಥವಾ ನೋನಾ, ಹೇಗೆ ಕೇಳಬೇಕು ಎಂದು ಉಗುರುಗಳು ಕಚ್ಚುತ್ತಾ ವಿಕ್ರಮ್ ಕಡೆ ನೋಡುತ್ತಿದ್ದಾಳೆ. ಯಾವ ವಿಷಯವಾದರೂ ಭಾವನ ಜೊತೆ ಧೈರ್ಯವಾಗಿ ಡಿಸ್ಕಸ್ ಮಾಡುವ ನಾನು ಈಗ ಯಾಕೆ ಇಷ್ಟೊಂದು ಆಲೋಚನೆ ಮಾಡ್ತಾ ಇದ್ದೀನಿ? ತನ್ನನ್ನು ತಾನೇ ಬೈದುಕೊಳ್ಳುತ್ತಿರುವ ದಿವ್ಯಾಳನ್ನು ಗಮನಿಸಿ ಸಣ್ಣಗೆ ನಗುತ್ತಾ, ಏನಾದರೂ ಮಾತನಾಡಬೇಕಾ ದಿವ್ಯಾ ಎಂದು ಕೇಳಿದನು ಆಕೆಯ ಮುಖವನ್ನು ತೀಕ್ಷ್ಣವಾಗಿ ನೋಡುತ್ತಾ. ಆ ಅದು ನಿನ್ನ ಫ್ರೆಂಡನ್ನು ಮೀಟ್ ಆದ ಬಾವ ಎಂದು ಕೇಳಿದಳು. ಹಾಂ ದಿವ್ಯಾ, ಈಗಲೇ ಆಕೆಯನ್ನು ಕಳುಹಿಸಿ ಬಂದೆ. ಆಕೆಗೆ ಏನು ಹೇಳಿದೆ ಬಾವ? ಕೇಳಲಾರದೆ ಕೇಳಿದಳು ದಿವ್ಯಾ. ಆಕೆ ಅಷ್ಟೊಂದು ಕೇಳಿದ ಮೇಲೆ ನೋ ಹೇಳಬೇಕು ಅಂತ ಅನ್ನಿಸಲಿಲ್ಲ ದಿವ್ಯಾ, ಓಕೆ ಹೇಳ್ಬಿಟ್ಟೆ. ಟಿವಿ ನೋಡುತ್ತಲೇ ಹೇಳಿದ ವಿಕ್ರಮ್ ಮಾತುಗಳಿಗೆ ಹೃದಯದಲ್ಲಿ ಸಿಡಿಲು ಬಡದಂತಾಯಿತು ದಿವ್ಯಾಗೆ.
ಏನೂ ಹೇಳಲಾಗದ ನೋವು ಅವಳ ಮನಸ್ಸನ್ನು ಕಾಡುತ್ತಿದ್ದರೆ ಬಾಯಿಂದ ಮಾತು ಹೊರಬರದೆ ಶಾಕಿಂಗ್ ಆಗಿ ನೋಡುತ್ತಿದ್ದಾಳೆ. ತುಂಬ ಒಳ್ಳೆ ಹುಡುಗಿ, ಮದುವೆ ಆದಮೇಲೆ ಫೈವ್ ಇಯರ್ಸ್ ಗ್ಯಾಪ್ ಬಂದಿದೆ, ಎಲ್ಲಿಗೆ ಹೋದರೂ ಜಾಬ್ ಕೊಡ್ತಿಲ್ವಂತೆ ಎಂದು ವಿಕ್ರಮ್ ಹೇಳುತ್ತಿದ್ದರೆ ಶಾಕ್ನಿಂದ ಎಚ್ಚೆತ್ತು, ಆಕೆಗೆ ಮದುವೆ ಆಗಿದೆಯಾ? ಆಲ್ಮೋಸ್ಟ್ ಕಿರ್ಚಿಯೇ ಬಿಟ್ಟಳು ದಿವ್ಯಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.